D K Shivakumar ಅವರ ಆದಾಯ ಮೀರಿ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟಂತೆ Supreme Court ಇಂದು ಮಹತ್ವದ ಆದೇಶವನ್ನು ನೀಡಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರು ತಮ್ಮ ವಿರುದ್ಧ ಇರುವ ಆದಾಯ ಮೀರಿ ಗಳಿಸಿರುವ ಆಸ್ತಿಗೆ ಸಂಬಂಧಪಟ್ಟಂತೆ ಇರುವ ಪ್ರಕರಣ ಎಫ್ ಐ ಆರ್ ಏನಿದೆ, ಸಿ ಬಿ ಐ ತನಿಖೆ ಏನು ಮಾಡ್ತಾ ಇತ್ತು, ಈ ಒಂದು ಪ್ರಕರಣವನ್ನು ರದ್ದುಗೊಳಿಸುವಂತೆ ಕೋರಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನು ಏರಿರ್ತಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Supreme Court ಈ ಒಂದು ಮಹತ್ವದ ಆದೇಶವನ್ನು ನೀಡಿದೆ. ಇದಕ್ಕಿಂತ ಮೊದಲು ಇದರ ಒಂದು ಹಿನ್ನೆಲೆಯನ್ನು ನೋಡೋದಾದರೆ, ಬಿ ಎಸ್ ಯಡಿಯೂರಪ್ಪರವರ ಸರ್ಕಾರ, ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿ ಇದ್ದಾಗ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ, ಅಂದರೆ ಅವರು ಆದಾಯಕ್ಕಿಂತ ಹೆಚ್ಚಿನ ಒಂದು ಆಸ್ತಿಯನ್ನು ಗಳಿಸಿದ್ದಾರೆ ಅಂಥೇಳಿ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡೋದಕ್ಕೆ ಸಿ ಬಿ ಐ ಅವರಿಗೆ ಅನುಮತಿಯನ್ನು ನೀಡಿರ್ತದೆ, ಸರ್ಕಾರ ನೀಡಿರುತ್ತೆ. ಸೊ ಇದರ ಆಧಾರದ ಮೇಲೆ ಸಿ ಬಿ ಐ ಅವರು ಮತ್ತು ಇ ಡಿ ಅವರು, ಸಿ ಬಿ ಐ ಅವರು ಮೊದಲು ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ. ಅನಂತರದಲ್ಲಿ ಅವರು ವಿದೇಶಿ ಟ್ರಾನ್ಸಾಕ್ಷನ್ಸ್ ಎಲ್ಲ ಮಾಡಿದ್ದಾರೆ ಅಂಥೇಳಿ ಅವರಿಂದ ಬುಲಾವನ್ನ ಇ ಡಿ ಅವರಿಗೆ ನೀಡಲಾಗತ್ತೆ. ಇ ಡಿ ಅವರು ಕೂಡ ತನಿಖೆಗೆ ತಗೊಳ್ತಾರೆ. ಸೊ ಇನ್ಕಮ್ ಟ್ಯಾಕ್ಸ್ನವರು ಬರ್ತಾರೆ. ಸೊ ಈ ಎಲ್ಲರೂ ಕೂಡ ಈ ಒಂದು ಟ್ಯಾ ಇದು ಈ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತನಿಖೆಗಳನ್ನು ಚುರುಕುಗೊಳಿಸ್ತಾರೆ. ಡೆಲ್ಲಿಗೂ ಕೂಡ ಡಿ ಕೆ ಶಿವಕುಮಾರ್ ಅವರನ್ನು ಕರ್ಕೊಂಡ್ಲಾಗಿ ಕರ್ಕೊಂಡು ಹೋಗ್ಲಾಗ ಆಗಿತ್ತು. ಆವಾಗ ಅಲ್ಲಿ ಅರೆಸ್ಟು ಕೂಡ ಮಾಡಲಾಗಿತ್ತು. ಸೊ ಈ ರೀತಿಯಲ್ಲಿ ಇದರದೇ ಆದಂಥ ಪ್ರೊಸೀಜರ್ಸ್ ಆಯಿತು. ಅವರು ಜೆ ಜೈಲಿಗೂ ಕೂಡ ಹೋಗಿದ್ದರು, ಮತ್ತು ಜೆ ಸಿ ಕಸ್ಟಡಿನಲ್ಲಿ ಕೂಡ ಸುಮಾರು ದಿನಗಳ ಕಾಲ ಇದ್ದರು. ಅನಂತರ ಬೇಲನ್ನು ಪಡೆದು ನಂತರ ಬಂದರು. ಆ ಬಂದ ನಂತರದಲ್ಲಿ ಅವರದೇ ಆದಂಥ ಸರ್ಕಾರ, ಕರ್ನಾ ಬಿ ಜೆ ಪಿ ಸರ್ಕಾರ ನಂತರ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಳ್ವಿಕೆಗೆ ಬಂತು. ಆಗ ಅಭೂತಪೂರ್ವವಾದಂಥ ನೂರ ಮೂವತ್ತ ಐದು ಸೀಟ್ಗಳನ್ನು ಪಡೆದು ಅಭೂತಪೂರ್ವವಾದಂಥ ಒಂದು ಸರ್ಕಾರವನ್ನು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ರಚಿಸಲಾಯಿತು. ಸೊ ಅದನ್ನು ನಂತರದಲ್ಲಿ ರಚಿಸಿದ ನಂತರದಲ್ಲಿ ಸಿ ಬಿ ಐಗೆ ಏನು ಅನುಮತಿಯನ್ನು ಬಿ ಎಸ್ ಯಡಿಯೂರಪ್ಪ ಸರ್ಕಾರ ಇದ್ದಾಗ ನೀಡಲಾಗಿತ್ತು, ಅದು ನೀಡಿರುವ ಪ್ರೊಸೀಜರ್ ಸರಿ ಇಲ್ಲ ಅಂಥೇಳಿ ಅದರ ಒಂದು ಹಿಂ ಹಿಂಪಡಿತಾ ಇದ್ದೀವಿ ಅಂತೇಳಿ ಸಚಿವ ಸಂಪುಟದಲ್ಲಿ ಒಂದು ಆದೇಶವನ್ನು ಪಡ್ಕೊಂಡು ಆ ಒಂದು ಆದೇಶವನ್ನು ಹಿಂದಕ್ಕೆ ಪಡ್ಕೊಳ್ತಾರೆ. ಸೊ ಆ ಆ ಸಂದರ್ಭಕ್ಕಾಗಲೇ ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕ ಹೈಕೋರ್ಟ್ನಲ್ಲಿ ತಮ್ಮ ವಿರುದ್ಧ ಇರುವ ಎಫ್ ಐ ಆರನ್ನು ರದ್ದುಗೊಳಿಸಬೇಕು, ಅದು ನೀಡಿರುವ ಆದೇಶ ಸರಿ ಇಲ್ಲ ಅಂಥೇಳಿ ಒಂದು ಪಿಟಿಷನನ್ನು ಫೈಲ್ ಮಾಡ್ಕೊಂಡಿರ್ತಾರೆ. ಸೊ ಅವರದೇ ಸರ್ಕಾರ ಬಂದಾಗ ಆದೇಶ ನೀಡಿರುವಂಥದ್ದನ್ನೇ ವಾಪಸ್ಸು ಸಚಿವ ಸಂಪುಟದ ಮೂಲಕ ವಾಪಸ್ಸನ್ನು ತಗೊಂಡಿದ್ದರಿಂದ ಆ ಒಂದು ಪಿಟಿಷನ್ ಅವಶ್ಯಕತೆ ಇಲ್ಲ, ಅಂದರೆ ಡಿ ಕೆ ಶಿವಕುಮಾರ್ ಅವರೇ ಹೈಕೋರ್ಟ್ನಲ್ಲಿ ಹಾಕಿರುವಂಥ ಪಿಟಿಷನ್ ಅವಶ್ಯಕತೆ ಇಲ್ಲ ಅಂತೇಳಿ ಅವರು ಹಾಕಿದಂಥ ಪಿಟಿಷನನ್ನು ವಾಪಸ್ ಪಡ್ಕೊಳ್ತಾರೆ. ಸೊ ತದನಂತರ ಇದು ಅವರು ಈ ಈ ರೀತಿಯಲ್ಲಿ ಒಂದು ಆದಾಯಕ್ಕೆ ಮೀರಿದ ಸಂಬಂಧಪಟ್ಟಂತೆ ಒಂದು ಪ್ರಕರಣವನ್ನು ಹಿಂದಕ್ಕೆ ಪಡ್ಕೊಳ್ಳೋದು ಸರಿ ಇಲ್ಲ, ಸಮಂಜಸ ಅಲ್ಲ ಅಂತೇಳಿ ಯತ್ನಾಳ್ ರವರು ಒಂದು ಪಿಟಿಷನನ್ನು ಕೂಡ ಫೈಲ್ ಮಾಡ್ತಾರೆ. ಸಿ ಬಿ ಐನವರು ಕೂಡ ಈ ರೀತಿ ಪಡ್ಕೊಳ್ಳೋದು ಬರೋದಿಲ್ಲ ಅಂತೇಳಿ ಇದು ಮಾಡ್ತಾರೆ. ಇದನ್ನು ಪಡ್ಕೊಂಡ ನಂತರದಲ್ಲಿ ಲೋಕಾಯುಕ್ತಕ್ಕೆ ಕೊಡ್ತಾ ಇದ್ದೀವಿ ಅಂತೇಳಿ ಲೋಕಾಯುಕ್ತಕ್ಕೆ ಕೊಡ್ತಾರೆ. ಲೋಕಾಯುಕ್ತ ತನಿಖೆ ಕೂಡ ಈಗ ಒಂದು ಹಂತದಲ್ಲಿ ನಡೀತಾ ಇದೆ. ಸೊ ಈ ಹಂತದಲ್ಲೂ ಕೂಡ ಸಿ ಬಿ ಐನವರು ಈಗಾಗಲೇ ಮೋಸ್ಟ್ ಆಫ್ ಆಲ್ ತನಿಖೆ ಮುಕ್ತಾಯಗೊಂಡಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟನ್ನು ಸಲ್ಲಿಸಬೇಕು, ಇದಕ್ಕೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಕೇಳಿರ್ತಾರೆ. ಸೊ ಆನಂತರದಲ್ಲಿ ಇವರು ಯತ್ನಾಳ್ ಅವರು ಅರ್ಜಿಯನ್ನು ಸಲ್ಲಿಸಿರ್ತಾರೆ, ಮತ್ತು ಸಿ ಬಿ ಐ ಅವರು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಸೊ ಇವು ಕೂಡ ಹೈಕೋರ್ಟಲ್ಲಿ ವಿಚಾರಣೆಗಳು ನಡೀತಾ ಇರ್ತದೆ. ಈ ಹಂತದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನು ಏರ್ತಾರೆ. ಆದಾಯಕ್ಕೆ ಮೀರಿ ಅರ್ಜಿಯನ್ನು ಏನು ಸಲ್ಲಿಸಿದ್ದಾರೆ, ಇದು ಆದಾಯಕ್ಕೆ ಮೀರಿದಂಥ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟಂತೆ ಎಫ್ ಐ ಆರ್ ಏನಾಗಿದೆ, ಸಿ ಬಿ ಐನವರು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದಾರೆ, ಇದು ಸಮಂಜಸ ಅಲ್ಲ. ಕರ್ನಾಟಕ ಸರ್ಕಾರವೂ ಕೂಡ ಈ ಅರ್ಜಿಯನ್ನು ವಾಪಸ್ ತಗೊಂಡಿದೆ. ಅಂದರೆ ಸಿ ಬಿ ಐ ತನಿಖೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ ನೀಡಿರುವ ಅರ್ಜಿಯನ್ನು ವಾಪಸ್ ತಗೊಂಡಿದೆ, ಅನುಮತಿಯನ್ನು ವಾಪಸ್ ತಗೊಂಡಿದೆ. ಸೊ ಹಾಗಾಗಿ ಸಿ ಬಿ ಐ ಅವರು ಈ ಒಂದು ಹಂತದಲ್ಲಿ ತನಿಖೆಯನ್ನು ನಡೆಸೋದು ಬರೋದಿಲ್ಲ, ಅದು ಸಮಂಜಸ ಅಲ್ಲ ಅಂತೇಳಿ ಹಾಗಾಗಿ ಸಿ ಬಿ ಐ ಅವರು ದಾಖಲು ಮಾಡಿರುವ ಎಫ್ ಐ ಆರನ್ನು ರದ್ದುಗೊಳಿಸಬೇಕು ಅಂತೇಳಿ ಕೋರಿ ಇನ್ ಡಿ ಕೆ ಶಿವಕುಮಾರ್ ಅವರು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿರ್ತಾರೆ. ಸೊ ಡಿ ಕೆ ಶಿವಕುಮಾರ್ ಅವರು ಅರ್ಜಿ ಸಲ್ಲಿಸಿದಂಥದನ್ನು ವಿಷಯ ವಿಚಾರಣೆಯನ್ನು ಮಾಡಿದಂಥ Supreme Court ಇದು ಸಮಂಜಸವಾದದ್ದಲ್ಲ. ಸೊ ಈ ಹಂತದಲ್ಲಿ ಆದಾಯಕ್ಕೆ, ಅದರಲ್ಲೂ ಆದಾಯಕ್ಕೆ ಮೀರಿದಂಥ ಈ ಒಂದು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈ ಕೇಸನ್ನು ವಾಪಸ್ ತಗೊಳ್ಳೋದಕ್ಕೆ ಬರೋದಿಲ್ಲ ಅಂತೇಳಿ ಅವರು ಸಲ್ಲಿಸಿದಂಥ ಅರ್ಜಿಯನ್ನು ವಜಾಗೊಳಿಸಿರುತ್ತೆ. ಸೊ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ಏನಿದ್ದಾರೆ, ಪ್ರಿನ್ಸಿಪಲ್ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಏನಿದ್ದಾರೆ, ಇವರ ವಿರುದ್ಧ ಇದನ್ನು ಸಲ್ಲಿಸಿರ್ತಾರೆ. ಸೊ ಹಾಗಾಗಿ ಈಗ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಂಕಟಕ್ಕೆ ಸಿಲುಕೊಳ್ತಾರ ಅನ್ನೋದು ಬರುತ್ತೆ. ಸೊ ಇಲ್ಲೂ ಕೂಡ ಅವರ ಡಿ ಸಿ ಬಿ ಅವರ ವಾದ ಏನಿತ್ತು ಅಂದರೆ ಶೇಕಡ ತೊಂಬತ್ತರಷ್ಟು, ಅಂದರೆ ಈಗ ಹೈಕೋರ್ಟಲ್ಲಿ ಏನು ನಡೀತಾ ಇದೆ ಅಲ್ಲೂ ಕೂಡ ಅವರೊಂದು ಪಿಟಿಷನ್ ಹಾಕೊಂಡಿರೋದು ಅದನ್ನ ಅದನ್ನೇ ಹೇಳ್ತಾ ಇದ್ದಾರೆ ಸಿ ಬಿ ಐನವರು. ಶೇಕಡ ತೊಂಬತ್ತರಷ್ಟು ತನಿಖೆ ಆಗಿದೆ, ಇನ್ನೇನು ಚಾರ್ಜ್ ಶೀಟನ್ನು ಸಲ್ಲಿಸುವ ಹಂತದಲ್ಲಿದೆ. ಸೊ ಹಾಗಾಗಿ ಈ ಒಂದು ಹಂತದಲ್ಲಿ ಈ ಕೇಸನ್ನು ಹಿಂಪಡ್ಕೊಳ್ಳೋದು ಬರೋದಿಲ್ಲ ಅಂತೇಳಿ ಅವರ ವಾದವನ್ನು ಕೂಡ ಇದೆ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ಗೆ ಏನು ಡಿ ಕೆ ಶಿವಕುಮಾರ್ ಅವರು ಸಲ್ಲಿಸಿದಂಥ ಅರ್ಜಿಯನ್ನು Supreme Court ವಜಾಗೊಳಿಸ್ತಾ ಆದಾಯಕ್ಕೆ ಮೀರಿಕೆ ಸಂಬಂಧಪಟ್ಟಂತೆ ಏನು ಇವು ಎಫ್ ಐ ಆರ್ ಹಾಕಿದೆ ಇದನ್ನು ವಜಾಗೊಳಿಸೋದಕ್ಕೆ ಬರೋದಿಲ್ಲ ಅಂತ ಹೇಳಿರ್ತಾರೆ. ಸೊ ಈ ಹಿಂದೆ ಹೈಕೋರ್ಟು ಕೂಡ ಇದೇ ಅಂಶವನ್ನು ಹೇಳಿರೋದ್ರಿಂದ Supreme Court ಆದಾಯಕ್ಕೆ ಮೀರಿದ ಗಳಿಕೆ ಮಾಡಿರುವಂಥ ಪ್ರಕರಣ ಪ್ರಕರಣದಲ್ಲಿ ಇದನ್ನು ರದ್ದುಗೊಳಿಸೋದಕ್ಕೆ ಬರೋದಿಲ್ಲ ಅಂತ ಏನು ಹೈಕೋರ್ಟ್ ಹೇಳಿತ್ತು, ಅದೇ ಅಂಶವನ್ನು Supreme Court ಎತ್ತಿಹಿಡಿದು ಡಿ ಕೆ ಶಿವಕುಮಾರ್ ಅವರು ಸಲ್ಲಿಸಿದ ಅರ್ಜಿಯನ್ನು ವಜಾಗೊಳಿಸಿದೆ. ಸೊ ಅಲ್ಲಿ ದ್ವಿಸದಸ್ಯ ಪೀಠ ವಜಾಗೊಳಿಸಿರುತ್ತೆ. ಸೊ ಈ ಹೈಕೋರ್ಟಲ್ಲೂ ಕೂಡ ದ್ವಿಸದಸ್ಯ ಪೀಠನೇ ಆದೇಶ ಮಾಡಿತ್ತು. ಸೊ ಅದೇ ರೀತಿ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಡಿ ದ್ವಿಸದಸ್ಯ ಪೀಠನೇ ಆದೇಶ ಮಾಡಿದೆ. ಈ ಒಂದು ಪ್ರಕರಣದಲ್ಲಿ ನಮಗೆ ಗೊತ್ತಾಗೋದು ಏನು ಅಂತಂದರೆ, ಯಾವುದೇ ಒಂದು ಆದಾಯಕ್ಕೆ ಮೀರಿ ಅವರ ಆಸ್ತಿಯನ್ನು ಗಳಿಕೆಯನ್ನು ಮಾಡಿದರೆ ಅಂಥ ಒಂದು ಪ್ರಕರಣಗಳಲ್ಲಿ ಸೊ ಅಷ್ಟು ಸುಲಲಿತವಾಗಿ ಒಂದು ಒಂದು ಸರಿ ಪರ್ಮಿಷನ್ನು ಕೊಟ್ಟರೆ ಅದನ್ನ ವಾಪಸ್ ತಗೊಳಕ್ಕಾಗಲ್ಲ ಅನ್ನೋದು ಇಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಈ ಎಫ್ ಐ ಆರನ್ನು ರದ್ದು ಕೋರಿ ಸಲ್ಲಿಸಿದಂಥ ಅರ್ಜಿ ವಜಾಗೊಂಡಿರೋದ್ರಿಂದ ಈಗ ಸಿ ಬಿ ಐಗಿನ ದಾರಿ ಸುಗಮ ಆಗಿದೆ ಮತ್ತು ಇನ್ಕಮ್ ಟ್ಯಾಕ್ಸ್ನ ಹಾದಿ ಸುಗಮ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಮತ್ತೊಮ್ಮೆ ಅವರ ಒಂದು ವಿಚಾರಣೆ ಅಥವಾ ಈಗಾಗಲೇ ಏನು ತನಿಖೆಯನ್ನು ಮಾಡಿ ಅವರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ, ರಿಪೋರ್ಟ್ಗಳನ್ನು ಮಾಡ್ಕೊಂಡಿದ್ದಾರೆ, ಅವುಗಳ ಸಂಬಂಧಪಟ್ಟಂತೆ ಚಾರ್ಜ್ ಶೀಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸೋದಕ್ಕೆ ಸಿ ಬಿ ಐ ಅವರಿಗೆ ಮತ್ತು ಇನ್ಕಮ್ ಟ್ಯಾಕ್ಸ್ನವರಿಗೆ ಒಂದು ಅನುಕೂಲ ಆಗಿರುತ್ತೆ. ಸೊ ಹಾಗಾಗಿ ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರು ಈ ಒಂದು ವಿಚಾರಣೆಗೆ ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ, ನ್ಯಾಯಾಲಯದಲ್ಲಿ ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ. ಅವರು ನಿರಪರಾಧಿ ಅಂತ ಹೇಳ್ಕೋಬೇಕಾದ್ರೆ ಅವರು ಇದರಲ್ಲಿ ಯಾವುದೇ ಒಂದು ತಪ್ಪಿಲ್ಲ ಅನ್ನೋದನ್ನು ಅವರು ಸಾಬೀತನ್ನು ಪಡಿಸ್ಬೇಕಾಗತ್ತೆ. ಇಲ್ಲ ಅಂತಂದರೆ ಮತ್ತೆ ಅವರಿಗೆ ಶಿಕ್ಷೆ ಆಗುವ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಸೊ ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಮ್ಮ ಕಾನೂನಿನ ಅರಿವಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಕಾನೂನಿನ ಅರಿವು ಎಲ್ಲರಿಗೂ ಸಿಗುವಂತಾಗಲಿ.